ನಿಮ್ಮ ಹೆಸರಿನ ಮೊದಲ ಅಕ್ಷರವು ನಿಮ್ಮ ವ್ಯಕ್ತಿತ್ವವನ್ನು ಬಹಿರಂಗಪಡಿಸುತ್ತದೆ. ಜ್ಯೋತಿಷ್ಯ ಶಾಸ್ತ್ರವು ಒಂದು ವಿಶಿಷ್ಟ ವಿಧಾನವಾಗಿದ್ದು, ಇದರ ಮೂಲಕ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅರ್ಥಮಾಡಿಕೊಳ್ಳಬಹುದು. ಒಬ್ಬರ ಹೆಸರಿನ ಮೊದಲ ಅಕ್ಷರವನ್ನು ತಿಳಿದುಕೊಂಡು ಆ ವ್ಯಕ್ತಿಯ ಗುಣಲಕ್ಷಣಗಳನ್ನು ಅಂದಾಜಿಸುವುದು ಇದರ ಒಂದು ರೀತಿಯಾಗಿದೆ. ಒಬ್ಬರನ್ನು ತಿಳಿದುಕೊಳ್ಳಲು ಕನಿಷ್ಠ ಒಂದು ಭೇಟಿಯಾದರೂ ಅಗತ್ಯವಿರುತ್ತದೆ. ಆದರೆ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಒಬ್ಬರನ್ನು ಭೇಟಿಯಾಗದೆಯೂ ಅವರ ವ್ಯಕ್ತಿತ್ವವನ್ನು ತಿಳಿಯಬಹುದಾದ ವಿಧಾನವಿದೆ. ಈ ವಿಧಾನವೆಂದರೆ ವ್ಯಕ್ತಿಯ ಹೆಸರಿನ ಮೊದಲ ಇಂಗ್ಲಿಷ್ ಅಕ್ಷರದ ಆಧಾರದ ಮೇಲೆ ಅವರ ಸ್ವಭಾವವನ್ನು ಅರ್ಥೈಸುವುದು. ನಿಮ್ಮ ಹೆಸರಿನ ಮೊದಲ ಅಕ್ಷರವು ಏನು ಹೇಳುತ್ತದೆ? ಈಗ ಥಿಂಕ್ ಪಾಸಿಟಿವ್ನಿಂದ ನಿಮ್ಮ ಹೆಸರಿನ ಆರಂಭಿಕ ಇಂಗ್ಲಿಷ್ ಅಕ್ಷರದ ಆಧಾರದ ಮೇಲೆ ವ್ಯಕ್ತಿತ್ವವನ್ನು ವಿವರಿಸುತ್ತೇವೆ. ಆದರೆ ಅದಕ್ಕೂ ಮೊದಲು ಲಕ್ಷ್ಮೀ ಮಾತೆಯ ಆಶೀರ್ವಾದ ನಿಮ್ಮ ಮೇಲಿರಲಿ ಎಂದು ಬಯಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮೀ ಮಾತಾ ಎಂದು ಬರೆಯಿರಿ. ಒಂದು ಎ ಎ ಅಕ್ಷರದಿಂದ ಆರಂಭವಾಗುವವರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡುವವರು ಮತ್ತು ತಾಳ್ಮೆಯಿಂದ ಕೂಡಿದವರು ಆಗಿರುತ್ತಾರೆ. ಇವರ ವ್ಯಕ್ತಿತ್ವ ಆಕರ್ಷಕವಾಗಿರುತ್ತದೆ ಮತ್ತು ಇಂತಹ ವ್ಯಕ್ತಿಗಳೇ ಇವರಿಗೆ ಇಷ್ಟವಾಗುತ್ತವೆ. ಯಾವುದೇ ಸಂದರ್ಭಕ್ಕೆ ತಮ್ಮನ್ನು ತಾವು ಹೊಂದಿಕೊಳ್ಳುವ ಅದ್ಭುತ ಸಾಮರ್ಥ್ಯ ಇವರಲ್ಲಿದೆ. ಇವರಿಗೆ ವಿಶಿಷ್ಟ ವಿಷಯಗಳು ಇಷ್ಟ. ಗುಂಪಿನಿಂದ ಭಿನ್ನವಾಗಿ ಕಾಣಲು ಇವರು ಇಷ್ಟಪಡುತ್ತಾರೆ. ತಮ್ಮ ವೃತ್ತಿ ಮತ್ತು ಕೆಲಸದಲ್ಲಿ ಗುರಿಯನ್ನು ಸಾಧಿಸಲು ಇವರು ಎಲ್ಲಾ ಪ್ರಯತ್ನಗಳನ್ನು ಮಾಡುತ್ತಾರೆ ಮತ್ತು ತಮ್ಮ ಗುರಿಯನ್ನು ತಲುಪಿಯೇ ತೀರುತ್ತಾರೆ. ಪ್ರಣಯದ ವಿಷಯದಲ್ಲಿ ಸ್ವಲ್ಪ ದೂರವಿರುತ್ತಾರೆ, ಆದರೆ ಪ್ರೀತಿ ಮತ್ತು ಆತ್ಮೀಯ ಸಂಬಂಧಗಳಿಗೆ ತುಂಬಾ ಮಹತ್ವ ಕೊಡುತ್ತಾರೆ. ಇವರು ಧೈರ್ಯಶಾಲಿಗಳೂ ಆಗಿರುತ್ತಾರೆ. ಇವರ ದೋಷಗಳ ಬಗ್ಗೆ ಹೇಳುವುದಾದರೆ ಇವರು ಸ್ವಭಾವತಃ ಕೋಪಿಷ್ಠರಾಗಿರುತ್ತಾರೆ. ಎರಡು ಬಿ ಬಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ತಮ್ಮ ಜೀವನದಲ್ಲಿ ಹೊಸ ಹೊಸ ಮಾರ್ಗಗಳನ್ನು ಶೋಧಿಸಲು ನಂಬಿಕೆ ಇಡುತ್ತಾರೆ. ಗುರಿಯನ್ನು ಆಯ್ದುಕೊಂಡು ಅದರ ಮೇಲೆ ಸಾಗುವುದು ಇವರಿಗೆ ಇಷ್ಟವಿಲ್ಲ. ಇವರು ಸ್ವಲ್ಪ ಸಂಕುಚಿ ಸ್ವಭಾವದವರಾಗಿರುತ್ತಾರೆ ಮತ್ತು ತುಂಬಾ ಸಂವೇದನಾಶೀಲರೂ ಆಗಿರುತ್ತಾರೆ. ಇವರು ಯಾರೊಂದಿಗೂ ಬೇಗನೆ ಬೆರೆಯುವುದಿಲ್ಲ. ಇವರ ಜೀವನದ ಕೆಲವು ರಹಸ್ಯಗಳು ಇವರ ಆತ್ಮೀಯರಿಗೂ ತಿಳಿಯದಿರುತ್ತವೆ. ಇವರು ಹೆಚ್ಚು ಸ್ನೇಹಿತರನ್ನು ಮಾಡಿಕೊಳ್ಳುವುದಿಲ್ಲ, ಆದರೆ ಮಾಡಿಕೊಂಡವರೊಂದಿಗೆ ಪ್ರಾಮಾಣಿಕರಾಗಿರುತ್ತಾರೆ. ಪ್ರಣಯದ ವಿಷಯದಲ್ಲಿ ಇವರು ಸ್ವಲ್ಪ ಮುಕ್ತವಾಗಿರುತ್ತಾರೆ. ಪ್ರೀತಿಯನ್ನು ವ್ಯಕ್ತಪಡಿಸುವುದರಲ್ಲಿ ಇವರು ಧೈರ್ಯ ತೋರುತ್ತಾರೆ, ಆದರೆ ಪ್ರೀತಿಯಲ್ಲಿ ಮೋಸವನ್ನು ತುಂಬಾ ಎದುರಿಸುತ್ತಾರೆ. ತಮ್ಮ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳುವುದು ಇವರಿಗೆ ಗೊತ್ತು. ಸುಂದರವಾದ ವಿಷಯಗಳ ಬಗ್ಗೆ ಇವರಿಗೆ ಒಲವಿರುತ್ತದೆ. ಮೂರು ಸಿ ಸಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ. ಇವರ ಮುಖ ತುಂಬಾ ಆಕರ್ಷಕವಾಗಿರುತ್ತದೆ ಮತ್ತು ಕೆಲಸದ ವಿಷಯದಲ್ಲಿ ಭಾಗ್ಯ ಯಾವಾಗಲೂ ಇವರೊಂದಿಗಿರುತ್ತದೆ. ಇವರನ್ನು ಯಾರೂ ಮುಂದೆ ಸಾಗುವಂತೆ ತಡೆಯಲಾಗದು. ದೇವರು ಒಳ್ಳೆಯ ರೂಪವನ್ನು ಕೊಟ್ಟಿರುತ್ತಾನೆ ಮತ್ತು ಇವರು ಸುಂದರವಾಗಿ ಕಾಣಲು ಯಾವುದೇ ಕೊರತೆಯನ್ನು ಬಿಡುವುದಿಲ್ಲ. ಇವರು ಇತರರ ದುಃಖದಲ್ಲಿ ಸಾಥ್ ಕೊಡುತ್ತಾರೆ. ಸಂತೋಷದಲ್ಲಿ ಭಾಗವಹಿಸದಿದ್ದರೂ ದುಃಖದ ಸಮಯದಲ್ಲಿ ಮುಂದೆ ಬಂದು ಸಹಾಯ ಮಾಡುತ್ತಾರೆ. ಪ್ರೀತಿಯ ಮಹತ್ವದ ಬಗ್ಗೆ ಹೇಳುವುದಾದರೆ, ಇವರು ಯಾರನ್ನು ಇಷ್ಟಪಡುತ್ತಾರೋ ಅವರೊಂದಿಗೆ ತುಂಬಾ ಆತ್ಮೀಯರಾಗಿರುತ್ತಾರೆ. ತಮಗೆ ಇಷ್ಟವಾದವರು ಸಿಗದಿದ್ದರೆ ಒಂಟಿಯಾಗಿಯೂ ಸಂತೋಷವಾಗಿರುತ್ತಾರೆ. ಇವರು ಸ್ವಭಾವತಃ ತುಂಬಾ ಭಾವುಕರಾಗಿರುತ್ತಾರೆ. ನಾಲ್ಕು ಡಿ. ಡಿ ಅಕ್ಷರದಿಂದ ಹೆಸರು ಆರಂಭವಾಗುವವರಿಗೆ ಎಲ್ಲಾ ವಿಷಯಗಳಲ್ಲಿ ಅಪಾರ ಯಶಸ್ಸು ಸಿಗುತ್ತದೆ. ಭಾಗ್ಯ ಒಡನಾಡದಿದ್ದರೂ ಇವರು ವಿಚಲಿತರಾಗಬಾರದು, ಏಕೆಂದರೆ ಇವರ ಜೀವನದಲ್ಲಿ ಮುಂದೆ ಎಲ್ಲಾ ಸಂತೋಷಗಳು ಬರಲಿವೆ. ಇತರರ ಮಾತಿಗೆ ಕಿವಿಕೊಡದೆ ತಮ್ಮ ಮನಸ್ಸಿನಂತೆ ಮಾಡುವುದು ಇವರಿಗೆ ಇಷ್ಟ. ಒಮ್ಮೆ ತೀರ್ಮಾನಿಸಿದ್ದನ್ನು ಪೂರೈಸಿಯೇ ತೀರುತ್ತಾರೆ. ಸುಂದರವಾಗಿ ಕಾಣಲು ಇವರಿಗೆ ಯಾವುದೇ ಶೃಂಗಾರದ ಅಗತ್ಯವಿಲ್ಲ. ಇವರು ಸಹಜವಾಗಿಯೇ ಸ್ಮಾರ್ಟ್ ಆಗಿರುತ್ತಾರೆ. ಯಾರಿಗಾದರೂ ಸಹಾಯ ಮಾಡುವುದರಲ್ಲಿ ಇವರು ಎಂದಿಗೂ ಹಿಂದೆ ಬೀಳುವುದಿಲ್ಲ. ಆ ಸಹಾಯ ಶತ್ರುವಿಗೋ ಅಥವಾ ಮಿತ್ರನಿಗೋ ಎಂಬುದನ್ನು ಇವರು ಗಮನಿಸುವುದಿಲ್ಲ. ಪ್ರೀತಿಯ ವಿಷಯದಲ್ಲಿ ಇವರು ತುಂಬಾ ಹಠಮಾರಿಗಳು. ಯಾರನ್ನು ಇಷ್ಟಪಟ್ಟರೂ ಅವರನ್ನು ಪಡೆಯಲು ಅಥವಾ ಸಂಬಂಧವನ್ನು ನಿಭಾಯಿಸಲು ಯಾವ ಕೊರತೆಯನ್ನು ಬಿಡುವುದಿಲ್ಲ. ಸಂಬಂಧಗಳನ್ನು ನಿಭಾಯಿಸುವುದರಲ್ಲಿ ಇವರು ತುಂಬಾ ವಿಶ್ವಾಸಾರ್ಹರಾಗಿರುತ್ತಾರೆ. ಐದು ಇ. ಈ ಅಕ್ಷರದಿಂದ ಹೆಸರು ಆರಂಭವಾಗುವವರು ಮುಕ್ಕಾಲುಗೊಂಗತನದವರಾಗಿರುತ್ತಾರೆ. ಹಾಸ್ಯ ಮತ್ತು ತಮಾಷೆಯುತ ಜೀವನವನ್ನು ಜೀವಿಸಲು ಇವರಿಗೆ ಇಷ್ಟ. ತಮ್ಮ ಇಚ್ಛೆಯಂತೆ ಎಲ್ಲವೂ ಸಿಗುತ್ತದೆ. ಯಾರಾದರೂ ತಡೆಯೊಡ್ಡಿದರೆ ಆ ವ್ಯಕ್ತಿಯಿಂದ ತಕ್ಷಣವೇ ದೂರವಾಗುತ್ತಾರೆ. ಇವರು ಜೀವನವನ್ನು ಅಸ್ತವ್ಯಸ್ತವಾಗಿ ಜೀವಿಸಲು ಇಷ್ಟವಿಲ್ಲ. ಎಲ್ಲವನ್ನೂ ಆದರದಿಂದ ಮತ್ತು ವ್ಯವಸ್ಥಿತವಾಗಿ ಇಟ್ಟುಕೊಳ್ಳಲು ಇಷ್ಟಪಡುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ಗಂಭೀರವಾಗಿರುವುದಿಲ್ಲ. ಆದ್ದರಿಂದ ಸಂಬಂಧಗಳು ಹಿಂದೆ ಬಿಟ್ಟು ಹೋಗುವ ಸಾಧ್ಯತೆ ಇರುತ್ತದೆ. ಆರಂಭದಲ್ಲಿ ಇವರು ಪ್ರೇಮದಾಸಕ್ತರಂತೆ ವರ್ತಿಸುತ್ತಾರೆ, ಏಕೆಂದರೆ ಯಾರ ಮೇಲೆ ಯಾವಾಗ ಮನಸ್ಸು ಬೀಳುತ್ತದೆ ಎಂದು ಇವರಿಗೂ ಗೊತ್ತಿರುವುದಿಲ್ಲ. ಆದರೆ ಕೊನೆಗೆ ಯಾರನ್ನು ಮನಸ್ಸಿನಲ್ಲಿ ಕೂಡಿಸಿಕೊಂಡರೋ ಅವರೊಂದಿಗೆ ಪೂರ್ಣ ಪ್ರಾಮಾಣಿಕರಾಗಿರುತ್ತಾರೆ. ಆರು ಎಫ್. ಎಫ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ತುಂಬಾ ಜವಾಬ್ದಾರಿಯುತರಾಗಿರುತ್ತಾರೆ. ಒಂಟಿಯಾಗಿರಲು ಇವರಿಗೆ ತುಂಬಾ ಇಷ್ಟ. ಇವರು ಸ್ವಭಾವತಃ ತುಂಬಾ ಭಾವುಕರಾಗಿರುತ್ತಾರೆ. ಎಲ್ಲ ವಿಷಯಗಳ ಬಗ್ಗೆ ಇವರಿಗೆ ಆತ್ಮವಿಶ್ವಾಸ ಇರುತ್ತದೆ. ಖರ್ಚು ಮಾಡುವಾಗ ಚಿಂತೆ ಮಾಡಿಕೊಂಡು ವಿವೇಕದಿಂದ ಖರ್ಚು ಮಾಡುತ್ತಾರೆ. ಇವರ ಜೀವನದಲ್ಲಿ ಎಲ್ಲವೂ ಸಮತೋಲನದಲ್ಲಿರುತ್ತದೆ. ಪ್ರೀತಿಗೆ ಇವರು ತುಂಬಾ ಮಹತ್ವ ಕೊಡುತ್ತಾರೆ. ಇವರು ತಾವು ಆಕರ್ಷಕ ಮತ್ತು ಸೆಕ್ಸಿಯಾಗಿರುತ್ತಾರೆ ಮತ್ತು ಇಂತಹ ವ್ಯಕ್ತಿಗಳನ್ನೇ ಇಷ್ಟಪಡುತ್ತಾರೆ. ಪ್ರಣಯ ಇವರಲ್ಲಿ ಕೂಡಿಕೊಂಡಿರುತ್ತದೆ. ಏಳು ಜಿ.
ಜಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಯಾವಾಗಲೂ ಇತರರಿಗೆ ಸಹಾಯ ಮಾಡಲು ಸಿದ್ಧವಾಗಿರುತ್ತಾರೆ. ಯಾವುದೇ ಸಂದರ್ಭಕ್ಕೆ ತಮ್ಮನ್ನು ಹೊಂದಿಕೊಳ್ಳುವ ಗುಣ ಇವರಲ್ಲಿರುತ್ತದೆ. ವಿಷಯಗಳನ್ನು ಗೊಂದಲಿಸಿ ಮಂಡಿಸಲು ಇವರಿಗೆ ಇಷ್ಟವಿಲ್ಲ, ಏಕೆಂದರೆ ಇವರ ಮನಸ್ಸು ಸ್ವಚ್ಛವಾಗಿರುತ್ತದೆ. ತಮ್ಮ ತಪ್ಪುಗಳಿಂದ ಬೇಗನೆ ಪಾಠ ಕಲಿತು ಎಚ್ಚರಿಕೆಯಿಂದ ಮುಂದೆ ಸಾಗುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ಪ್ರಾಮಾಣಿಕರಾಗಿರುತ್ತಾರೆ. ಪ್ರೀತಿಯಲ್ಲಿ ವಿವೇಕ ಮತ್ತು ತಾಳ್ಮೆಯಿಂದ ನಡೆದುಕೊಳ್ಳುತ್ತಾರೆ. ಕಮಿಟ್ಮೆಂಟ್ಗೆ ಮೊದಲು ಯಾರ ಮೇಲೂ ಅನಗತ್ಯವಾಗಿ ಖರ್ಚು ಮಾಡುವುದು ಇವರಿಗೆ ವ್ಯರ್ಥವೆನಿಸುತ್ತದೆ. ಎಂಟು ಹೆಚ್. ಹೆಚ್ ಅಕ್ಷರದಿಂದ ಹೆಸರು ಆರಂಭವಾಗುವವರಿಗೆ ಹಣಕ್ಕೆ ತುಂಬಾ ಮಹತ್ವವಿರುತ್ತದೆ. ಇವರು ಸ್ವಭಾವತಃ ತುಂಬಾ ಮಿತಭಾಷಿಗಳು, ಆದ್ದರಿಂದ ಇವರ ಸುತ್ತಮುತ್ತಲಿನ ವಾತಾವರಣವು ಲಘುವಾಗಿರುತ್ತದೆ. ಇವರು ಮನಸ್ಸಿನಿಂದ ಪ್ರಾಮಾಣಿಕರು ಮತ್ತು ರಾಜಕೀಯ ಸ್ವಭಾವದವರೂ ಆಗಿರುತ್ತಾರೆ. ಜೀವನವನ್ನು ಸಂತೋಷದಿಂದ ಕಳೆಯಲು ಇವರಿಗೆ ಇಷ್ಟ. ತಕ್ಷಣದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಇವರಲ್ಲಿರುತ್ತದೆ. ಇತರರಿಗೆ ಸಹಾಯ ಮಾಡಲು ಮಧ್ಯರಾತ್ರಿ ಆದರೂ ಸಿದ್ಧವಾಗಿರುತ್ತಾರೆ. ಪ್ರೀತಿಯನ್ನು ವ್ಯಕ್ತಪಡಿಸಲು ಇವರಿಗೆ ಬರುವುದಿಲ್ಲ, ಆದರೆ ಪ್ರೀತಿಯಲ್ಲಿ ಬಿದ್ದಾಗ ಮನಸ್ಸಿನಿಂದ ಪ್ರೀತಿಸುತ್ತಾರೆ. ತಮ್ಮ ಗೌರವದ ಬಗ್ಗೆ ಇವರಿಗೆ ತುಂಬ ಕಾಳಜಿ ಇರುತ್ತದೆ. ಒಂಬತ್ತು I. I ಅಕ್ಷರದಿಂದ ಹೆಸರು ಆರಂಭವಾಗುವವರು ಕಲಾತ್ಮಕ ಸ್ವಭಾವದವರಾಗಿರುತ್ತಾರೆ. ಇವರು ಇಚ್ಛೆಯಿಲ್ಲದೆಯೂ ಜನರ ಆಕರ್ಷಣದ ಕೇಂದ್ರವಾಗಿರುತ್ತಾರೆ. ಆದರೆ ತಮ್ಮ ಮಾತನ್ನು ಬದಲಾಯಿಸಲು ಇವರಿಗೆ ಕ್ಷಣವೂ ಬೇಕಾಗಿರುವುದಿಲ್ಲ ಮತ್ತು ಇದಕ್ಕೆ ಸರಿಯೋ ತಪ್ಪೋ ಎಂಬುದನ್ನು ಗಮನಿಸುವುದಿಲ್ಲ. ಇವರಿಗೆ ತುಂಬಾ ಸಂಪತ್ತು ಸಿಗುತ್ತದೆ, ಆದರೆ ಅದು ಕೈಯಿಂದ ಜಾರಿ ಹೋಗದಕ್ಕೂ ತಡವಾಗುವುದಿಲ್ಲ. ಇವರು ಪ್ರೀತಿಗೆ ತುಂಬಾ ಹಸಿದವರಾಗಿರುತ್ತಾರೆ. ಎಲ್ಲವನ್ನೂ ಚಿಂತನೆಯಿಂದ ಮಾಡುವವರು ಇವರನ್ನು ಆಕರ್ಷಿಸುತ್ತಾರೆ. ಇವರು ಸ್ವಭಾವತಃ ಸಂವೇದನಾಶೀಲರು ಮತ್ತು ರೂಪದಲ್ಲಿ ತುಂಬಾ ಆಕರ್ಷಕರಾಗಿರುತ್ತಾರೆ. ಹತ್ತು ಜೆ. ಜೆ ಅಕ್ಷರದಿಂದ ಹೆಸರು ಆರಂಭವಾಗುವವರು ಚಂಚಲ ಸ್ವಭಾವದವರಾಗಿರುತ್ತಾರೆ. ಇವರ ಒಳ್ಳೆಯ ಗುಣಗಳು ಮತ್ತು ಸೌಂದರ್ಯದ ಸಮನ್ವಯದಿಂದ ಜನರು ಇವರಿಂದ ಕಿರಿಕಿರಿಗೆ ಒಳಗಾಗುತ್ತಾರೆ. ಇವರು ಒಮ್ಮೆ ತೀರ್ಮಾನಿಸಿದ್ದನ್ನು ಪೂರೈಸಿಯೇ ತೀರುತ್ತಾರೆ. ಓದುವಿಕೆ, ಬರೆಯುವಿಕೆಯಲ್ಲಿ ಸ್ವಲ್ಪ ಹಿಂದುಳಿದಿದ್ದರೂ ಜವಾಬ್ದಾರಿಯ ವಿಷಯದಲ್ಲಿ ಯಾವಾಗಲೂ ಮುಂದಿರುತ್ತಾರೆ. ಇವರನ್ನು ಇಷ್ಟಪಡುವವರು ತುಂಬ ಇರುತ್ತಾರೆ. ಜೀವನ ಸಂಗಾತಿಯಾಗಿ ಇವರನ್ನು ಪಡೆದವರು ಧನ್ಯರೆಂದೇ ಹೇಳಬಹುದು, ಏಕೆಂದರೆ ಜೀವನದ ಪ್ರತಿ ಹಂತದಲ್ಲೂ ಇವರು ಸಾಥ್ ಕೊಡುತ್ತಾರೆ. ಹನ್ನೊಂದು ಕೆ. ಕೆ ಅಕ್ಷರದಿಂದ ಹೆಸರು ಆರಂಭವಾಗುವವರಿಗೆ ಎಲ್ಲದರಲ್ಲೂ ಪರಿಪೂರ್ಣತೆ ಬೇಕು. ಒಂದು ಹಾಸಿಗೆಯನ್ನು ಹಾಸುವ ವಿಧಾನವಾಗಲಿ ಅಥವಾ ಕಚೇರಿಯ ಫೈಲ್ಗಳನ್ನು ಜೋಡಿಸುವುದಾಗಲಿ ಎಲ್ಲವೂ ವ್ಯವಸ್ಥಿತವಾಗಿರಬೇಕು. ಇತರರಿಂದ ಭಿನ್ನವಾಗಿ ನಡೆಯಲು ಇವರಿಗೆ ಇಷ್ಟ. ಹಣ ಗಳಿಕೆಯ ವಿಷಯದಲ್ಲಿ ಇವರು ತುಂಬಾ ಮುಂದಿರುತ್ತಾರೆ. ಸ್ವಭಾವತಃ ರೊಮ್ಯಾಂಟಿಕ್ ಆಗಿರುವ ಇವರು ತಮ್ಮ ಪ್ರೀತಿಯನ್ನು ತೆರೆದುಕೊಂಡು ವ್ಯಕ್ತಪಡಿಸುತ್ತಾರೆ. ಸ್ಮಾರ್ಟ್ ಮತ್ತು ವಿವೇಕಿಯಾದ ಸಂಗಾತಿಯನ್ನು ಇವರು ಬಯಸುತ್ತಾರೆ ಮತ್ತು ಅಂತಹವರು ಸಿಗದವರೆಗೂ ಯಾರೊಂದಿಗೂ ಸ್ಥಿರವಾಗಿರುವುದಿಲ್ಲ. ಹನ್ನೆರಡು ಎಲ್. ಎಲ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ತುಂಬಾ ಆಕರ್ಷಕರಾಗಿರುತ್ತಾರೆ. ಇವರಿಗೆ ತುಂಬಾ ದೊಡ್ಡ ಆಸೆಗಳಿರುವುದಿಲ್ಲ. ಸಣ್ಣ ಸಣ್ಣ ಸಂತೋಷಗಳಿಂದಲೇ ಖುಷಿಯಾಗಿರುತ್ತಾರೆ. ಹಣದ ವಿಷಯದಲ್ಲಿ ಕೆಲವೊಮ್ಮೆ ಸಮಸ್ಯೆ ಎದುರಾದರೂ ಯಾವುದಾದರೂ ಮಾರ್ಗದಿಂದ ಪರಿಹಾರ ಸಿಗುತ್ತದೆ. ಜನರೊಂದಿಗೆ ಪ್ರೀತಿಯಿಂದ ವರ್ತಿಸುತ್ತಾರೆ. ಇವರು ಕಲ್ಪನೆಯ ಜಗತ್ತಿನಲ್ಲಿ ವಾಸಿಸುತ್ತಾರೆ ಮತ್ತು ಕುಟುಂಬವನ್ನು ತಮ್ಮ ಜೀವನದ ಪ್ರಮುಖ ಭಾಗವೆಂದು ಪರಿಗಣಿಸುತ್ತಾರೆ. ಸ್ವಭಾವತಃ ತುಂಬಾ ರೊಮ್ಯಾಂಟಿಕ್ ಆಗಿರುವ ಇವರು ತಮ್ಮ ಕಲ್ಪನೆಯ ಜಗತ್ತನ್ನು ತಮ್ಮ ಸಂಗಾತಿಯೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಪ್ರೀತಿಯ ವಿಷಯದಲ್ಲಿ ಇವರು ಆದರ್ಶವಾದಿಗಳಾಗಿರುತ್ತಾರೆ. ಹದಿಮೂರು. ಎಂ. ಎಂ ಅಕ್ಷರದಿಂದ ಹೆಸರು ಆರಂಭವಾಗುವವರು ಮಾತುಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವ ಸ್ವಭಾವದವರಾಗಿರುತ್ತಾರೆ. ಇಂತಹ ಸ್ವಭಾವ ಕೆಲವೊಮ್ಮೆ ಇತರರಿಗೆ ತೊಂದರೆಯಾಗಬಹುದು. ಕಹಿಯಾದರೂ ಮಾತನ್ನು ತೆರೆದುಕೊಂಡು ಹೇಳಿದರೆ ಸಮಸ್ಯೆಯೇ ಇರುವುದಿಲ್ಲ. ಆದರೆ ಮಾತುಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮುಂದೆ ಸಾಗುವುದು ಒಳ್ಳೆಯ ಫಲಿತಾಂಶವನ್ನು ಕೊಡುವುದಿಲ್ಲ. ಇಂತಹವರಿಂದ ಸೂಕ್ತ ದೂರವಿರುವುದು ಒಳ್ಳೆಯದು. ಇವರ ಹಠಮಾರಿ ಸ್ವಭಾವ ಕೆಲವೊಮ್ಮೆ ಇವರಿಗೆ ತೊಂದರೆ ತಂದೊಡ್ಡುತ್ತದೆ. ಆದರೂ ತಮ್ಮ ಕುಟುಂಬವನ್ನು ಇವರು ತುಂಬಾ ಪ್ರೀತಿಸುತ್ತಾರೆ. ಖರ್ಚು ಮಾಡುವ ಮೊದಲು ಹೆಚ್ಚು ಯೋಚಿಸುವುದಿಲ್ಲ. ಉತ್ತಮವಾದ ವಿಷಯಗಳಿಗೆ ಇವರು ಹೆಚ್ಚು ಆಕರ್ಷಿತರಾಗುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ಸಂವೇದನಾಶೀಲರಾಗಿರುತ್ತಾರೆ ಮತ್ತು ಯಾವ ಸಂಬಂಧದಲ್ಲಿ ತೊಡಗಿಕೊಂಡರೂ ಅದರಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗುತ್ತಾರೆ. ಇವರಿಗೆ ತಮ್ಮನ್ನು ಮನಸಾರೆ ಪ್ರೀತಿಸುವ ಸಂಗಾತಿಯೇ ಬೇಕು. ಹದಿನಾಲ್ಕು. ಎನ್. ಎನ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ತುಂಬಾ ಮುಕ್ತ ಚಿಂತನೆಯವರಾಗಿರುತ್ತಾರೆ. ಇವರು ಯಾವಾಗ ಏನು ಮಾಡುತ್ತಾರೆ ಎಂಬುದು ಇವರಿಗೆ ಗೊತ್ತಿರುವುದಿಲ್ಲ. ತುಂಬಾ ಮಹತ್ವಾಕಾಂಕ್ಷಿಗಳಾಗಿರುವ ಇವರು ಕೆಲಸದ ವಿಷಯದಲ್ಲಿ ಪರಿಪೂರ್ಣತೆಯನ್ನು ಬಯಸುತ್ತಾರೆ. ಇವರ ವ್ಯಕ್ತಿತ್ವದಲ್ಲಿ ಒಂದು ಆಕರ್ಷಣೆ ಇರುತ್ತದೆ, ಅದು ಎದುರಿಗಿರುವವರನ್ನು ಸೆಳೆಯುತ್ತದೆ. ಇತರರೊಂದಿಗೆ ವೈರತ್ವವನ್ನು ತೆಗೆದುಕೊಳ್ಳಲು ಇವರಿಗೆ ತಡವಾಗುವುದಿಲ್ಲ. ಇವರಿಗೆ ಮೂಲಭೂತ ವಿಷಯಗಳ ಕೊರತೆ ಇರುವುದಿಲ್ಲ ಮತ್ತು ಆರ್ಥಿಕವಾಗಿ ಸಂಪನ್ನರಾಗಿರುತ್ತಾರೆ. ಕೆಲವೊಮ್ಮೆ ಚಂದದಿಂದ ಫ್ಲರ್ಟ್ ಮಾಡುವ ಗುಣವಿದೆ, ಆದರೆ ಪ್ರೀತಿಯಲ್ಲಿ ಇವರು ವಿಶ್ವಾಸದೃಢರಾಗಿರುತ್ತಾರೆ. ಸ್ವಭಾವತಃ ರೊಮ್ಯಾಂಟಿಕ್ ಮತ್ತು ಸಂಬಂಧಗಳ ಬಗ್ಗೆ ತುಂಬಾ ಸಂವೇದನಾಶೀಲರಾಗಿರುತ್ತಾರೆ. ಹದಿನೈದು. ಓ. ಓ ಅಕ್ಷರದಿಂದ ಹೆಸರು ಆರಂಭವಾಗುವವರ ಸ್ವಭಾವದ ಬಗ್ಗೆ ಹೇಳುವುದಾದರೆ, ಇವರ ಮನಸ್ಸು ತುಂಬಾ ತೀಕ್ಷ್ಣವಾಗಿರುತ್ತದೆ. ಇವರು ಕಡಿಮೆ ಮಾತನಾಡಿ ಹೆಚ್ಚು ಕೆಲಸ ಮಾಡುತ್ತಾರೆ. ಇದೇ ಕಾರಣದಿಂದ ಇವರು ತಮ್ಮ ಕನಸಿನ ಎತ್ತರವನ್ನು ಬೇಗನೆ ತಲುಪುತ್ತಾರೆ. ಆದರೂ ಸಮಾಜದೊಂದಿಗೆ ಸಾಮರಸ್ಯದಿಂದ ಸಾಗಲು ಇವರಿಗೆ ಇಷ್ಟ. ಜೀವನದ ಎಲ್ಲಾ ಕ್ಷೇತ್ರಗಳಲ್ಲೂ ಇವರು ಯಶಸ್ವಿಯಾಗುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ಪ್ರಾಮಾಣಿಕರಾಗಿರುತ್ತಾರೆ. ಸಂಗಾತಿಯನ್ನು ಧೋಕಾ ಮಾಡುವುದು ಇವರಿಗೆ ಇಷ್ಟವಿಲ್ಲ ಮತ್ತು ತಮ್ಮಿಂದಲೂ ಅಂತಹದ್ದೇ ನಿರೀಕ್ಷೆ ಇಟ್ಟುಕೊಳ್ಳುತ್ತಾರೆ. ಒಮ್ಮೆ ಕಮಿಟ್ಮೆಂಟ್ ಮಾಡಿಕೊಂಡರೆ ಜೀವನ ಪೂರ್ತಿ ಅವರಿಗಾಗಿಯೇ ತಮ್ಮನ್ನು ಸಮರ್ಪಿಸಿಕೊಳ್ಳುತ್ತಾರೆ. ಹದಿನಾರು. ಪಿ. ಪಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಗೊಂದಲದಲ್ಲಿ ಸಿಲುಕಿರುತ್ತಾರೆ. ಇವರು ಬಯಸುವುದು ಒಂದಾದರೆ ಆಗುವುದು ಇನ್ನೊಂದು. ಕೆಲಸವನ್ನು ಪರಿಪೂರ್ಣತೆಯಿಂದ ಮಾಡುತ್ತಾರೆ. ಇವರ ಕೆಲಸದಲ್ಲಿ ಸ್ವಚ್ಛತೆ ಮತ್ತು ಪ್ರಾಮಾಣಿಕತೆ ಸ್ಪಷ್ಟವಾಗಿ ಕಾಣಿಸುತ್ತದೆ. ಮುಕ್ತ ಚಿಂತನೆಯವರಾಗಿರುವ ಇವರು ತಮ್ಮ ಸುತ್ತಲನ ಎಲ್ಲರನ್ನೂ ಕಾಳಜಿಯಿಂದ ಕಾಣುತ್ತಾರೆ ಮತ್ತು ಎಲ್ಲರನ್ನೂ ಒಟ್ಟಿಗೆ ಕರೆದೊಯ್ಯಲು ಇಷ್ಟಪಡುತ್ತಾರೆ. ಕೆಲವೊಮ್ಮೆ ತಮ್ಮ ಆಲೋಚನೆಗಳನ್ನು ಇತರರ ಮೇಲೆ ಹೇರಲು ಪ್ರಯತ್ನಿಸುವುದರಿಂದ ಇವರಿಗೆ ನಷ್ಟವಾಗಬಹುದು. ಪ್ರೀತಿಯ ವಿಷಯದಲ್ಲಿ ಇವರು ಮೊದಲು ತಮ್ಮ ಛಾಯೆಯನ್ನೇ ಪ್ರೀತಿಸುತ್ತಾರೆ. ಸುಂದರವಾದ ಸಂಗಾತಿಯನ್ನು ಇವರು ತುಂಬಾ ಇಷ್ಟಪಡುತ್ತಾರೆ. ಕೆಲವೊಮ್ಮೆ ತಮ್ಮ ಸಂಗಾತಿಯೊಂದಿಗೆ ದ್ವೇಷವನ್ನು ಬೆಳೆಸಿಕೊಳ್ಳಬಹುದು, ಆದರೆ ಜಗಳವಾದರೂ ಸಂಗಾತಿಯನ್ನು ಎಂದಿಗೂ ಬಿಡುವುದಿಲ್ಲ.
ಹದಿನೇಳು. ಕ್ಯೂ. ಕ್ಯೂ ಅಕ್ಷರದಿಂದ ಹೆಸರು ಆರಂಭವಾಗುವವರಿಗೆ ಜೀವನದಲ್ಲಿ ಹೆಚ್ಚಿನದನ್ನು ಸಾಧಿಸುವ ಆಸೆ ಇರುವುದಿಲ್ಲ. ಆದರೆ ಭಾಗ್ಯವು ಇವರಿಗೆ ಎಲ್ಲವನ್ನೂ ಕೊಡುತ್ತದೆ. ಇವರು ಸ್ವಭಾವತಃ ಪ್ರಾಮಾಣಿಕರು ಮತ್ತು ಸತ್ಯವಂತರೂ ಆಗಿರುತ್ತಾರೆ. ಸೃಜನಶೀಲ ಸ್ವಭಾವದವರಾಗಿರುವ ಇವರು ತಮ್ಮದೇ ಜಗತ್ತಿನಲ್ಲಿ ಮುಳುಗಿರುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ತಮ್ಮ ಸಂಗಾತಿಯೊಂದಿಗೆ ಸಾಮರಸ್ಯದಿಂದ ಇರಲು ಕಷ್ಟಪಡುತ್ತಾರೆ. ಆಲೋಚನೆಯಾಗಲಿ ಕೆಲಸದಾಗಲಿ ಕೆಲವೊಮ್ಮೆ ಭಿನ್ನತೆಯನ್ನು ಎದುರಿಸಬೇಕಾಗುತ್ತದೆ. ಆದರೂ ಇವರ ಕಡೆಗೆ ಜನರು ಸುಲಭವಾಗಿ ಆಕರ್ಷಿತರಾಗುತ್ತಾರೆ. ಹದಿನೆಂಟು. ಆರ್. ಆರ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ಸಾಮಾಜಿಕ ಜೀವನವನ್ನು ಜೀವಿಸಲು ಇಷ್ಟಪಡುವುದಿಲ್ಲ. ಆದರೆ ಕುಟುಂಬವು ಇವರಿಗೆ ತುಂಬಾ ಮಹತ್ವವಾಗಿರುತ್ತದೆ. ಓದು ಬರೆಯುವಿಕೆಯಲ್ಲಿ ಇವರಿಗೆ ಆಸಕ್ತಿ ಇರುವುದಿಲ್ಲ. ಗುಂಪಿನವರು ಮಾಡುವ ಕೆಲಸವನ್ನು ಮಾಡಲು ಇವರಿಗೆ ಖುಷಿ ಇರುವುದಿಲ್ಲ. ಬದಲಾಗಿ ಯಾರೂ ಮಾಡದ ಕೆಲಸವನ್ನು ಮಾಡಲು ಇಷ್ಟಪಡುತ್ತಾರೆ. ಇವರು ತುಂಬಾ ವೇಗವಾಗಿ ಮುಂದುವರಿಯುತ್ತಾರೆ ಮತ್ತು ಧನ ಸಂಪತ್ತಿನ ಕೊರತೆ ಇರುವುದಿಲ್ಲ. ತಮ್ಮಿಂದ ಉನ್ನತವಾದ ಆಲೋಚನೆ, ಬುದ್ಧಿಮತ್ತೆ ಮತ್ತು ಜ್ಞಾನವಿರುವವರು ಇವರನ್ನು ಆಕರ್ಷಿಸುತ್ತಾರೆ. ಸುಂದರವಾಗಿ ಕಾಣುವ ಮತ್ತು ಗೌರವಾನ್ವಿತರಾಗಿರುವರ ಕಡೆಗೆ ಇವರು ಸೆಳೆಯಲ್ಪಡುತ್ತಾರೆ. ಆದರೆ ವೈವಾಹಿಕ ಜೀವನದಲ್ಲಿ ಕೆಲವೊಮ್ಮೆ ಏರಿಳಿತಗಳು ಎದುರಾಗುತ್ತವೆ. ಏರಿಳಿತಗಳು ಎದುರಾಗುತ್ತವೆ. ಹತ್ತೊಂಬತ್ತು. ಎಸ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡುವವರಾಗಲಿದ್ದಾರೆ. ಇವರ ಮಾತಿನ ಕೌಶಲ್ಯವು ಎದುರಿಗಿರುವವರನ್ನು ಸೆಳೆಯುತ್ತದೆ. ಮನಸ್ಸಿನಿಂದ ತೀಕ್ಷ್ಣವಾಗಿರುವ ಇವರು ಆಲೋಚನೆಯಿಂದ ಕೆಲಸ ಮಾಡುತ್ತಾರೆ. ತಮ್ಮ ವಿಷಯಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಇವರಿಗೆ ಇಷ್ಟವಿಲ್ಲ. ಇವರು ಮನಸ್ಸಿನಿಂದ ಕೆಟ್ಟವರಲ್ಲ, ಆದರೆ ಇವರ ಮಾತಿನ ಶೈಲಿಯಿಂದ ಕೆಲವೊಮ್ಮೆ ಇತರರಿಗೆ ಕೆಟ್ಟವರೆನಿಸುತ್ತಾರೆ. ಪ್ರೀತಿಯ ವಿಷಯದಲ್ಲಿ ಇವರು ಸಂಕೋಚಿಗಳಾಗಿರುತ್ತಾರೆ. ಬಹಳ ಯೋಚಿಸುತ್ತಾರೆ, ಆದರೆ ಪ್ರೀತಿಗಾಗಿ ಮೊದಲ ಹೆಜ್ಜೆ ಇಡಲು ಇವರಿಗೆ ಬರುವುದಿಲ್ಲ. ಪ್ರೀತಿಯ ವಿಷಯದಲ್ಲಿ ಇವರು ತುಂಬಾ ಗಂಭೀರರಾಗಿರುತ್ತಾರೆ. ಇಪ್ಪತ್ತು. ಟಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಖರ್ಚಿನ ವಿಷಯದಲ್ಲಿ ತುಂಬಾ ಮುಕ್ತ ಕೈಯವರಾಗಿರುತ್ತಾರೆ. ಆಕರ್ಷಕವಾಗಿ ಕಾಣುವ ಇವರು ಸಂತೋಷದ ಸ್ವಭಾವದವರೂ ಆಗಿರುತ್ತಾರೆ. ಕಷ್ಟಪಟ್ಟು ಕೆಲಸ ಮಾಡುವುದು ಇವರಿಗೆ ಇಷ್ಟವಿಲ್ಲ, ಆದರೆ ಹಣದ ಕೊರತೆ ಇರುವುದಿಲ್ಲ. ತಮ್ಮ ಮನಸ್ಸಿನ ಮಾತನ್ನು ಯಾರೊಂದಿಗೂ ಬೇಗನೆ ಹಂಚಿಕೊಳ್ಳುವುದಿಲ್ಲ. ಪ್ರೀತಿಯ ವಿಷಯದಲ್ಲಿ ಸಂಬಂಧಗಳ ಬಗ್ಗೆ ತುಂಬಾ ರೊಮ್ಯಾಂಟಿಕ್ ಆಗಿರುತ್ತಾರೆ. ಆದರೆ ಮಾತುಗಳನ್ನು ಗುಪ್ತವಾಗಿಡುವ ಗುಣವೂ ಇವರಲ್ಲಿದೆ. ಇಪ್ಪತ್ತೊಂದು. ಯು ಅಕ್ಷರದಿಂದ ಹೆಸರು ಆರಂಭವಾಗುವವರು ಬಹಳಷ್ಟು ಪ್ರಯತ್ನ ಮಾಡುವವರಾಗಿರುತ್ತಾರೆ. ಆದರೆ ಇವರ ಕೆಲಸ ಒಡ್ಡಿ ಹೋಗುವುದಕ್ಕೂ ತಡವಾಗುವುದಿಲ್ಲ. ಇತರರ ಮನಸ್ಸನ್ನು ಗೆಲ್ಲುವ ಕಲೆ ಇವರಿಗೆ ಗೊತ್ತು. ಇತರರಿಗಾಗಿ ಯಾವಾಗಲೂ ಸಮಯವನ್ನು ಕಂಡುಕೊಳ್ಳುತ್ತಾರೆ. ತುಂಬಾ ಬುದ್ಧಿವಂತರಾಗಿರುವ ಇವರು ಎಂದಿಗೂ ಹಿಂದೆ ತಿರುಗಿ ನೋಡುವುದಿಲ್ಲ. ತಮ್ಮ ಸಂಗಾತಿಯು ಗುಂಪಿನಲ್ಲಿ ಯಾವಾಗಲೂ ಭಿನ್ನವಾಗಿ ಕಾಣಬೇಕೆಂದು ಬಯಸುತ್ತಾರೆ. ಸಂಗಾತಿ ಇಲ್ಲದಿದ್ದರೂ ಅವರ ಚಿಂತನೆಯಲ್ಲೇ ಮುಳುಗಿರುತ್ತಾರೆ. ತಮ್ಮ ಸಂತೋಷಕ್ಕಿಂತ ಸಂಗಾತಿಯ ಸಂತೋಷವನ್ನು ಮೊದಲು ಯೋಚಿಸುತ್ತಾರೆ. ಇಪ್ಪತ್ತೆರಡು. ವಿ ಅಕ್ಷರದಿಂದ ಹೆಸರು ಆರಂಭವಾಗುವವರು ಸ್ವಭಾವತಃ ಸ್ವಲ್ಪ ಲವಲವಿಕೆಯವರಾಗಿರುತ್ತಾರೆ.
ತಮಗೆ ಇಷ್ಟವಾದ ಕೆಲಸವನ್ನು ಮಾತ್ರ ಮಾಡುತ್ತಾರೆ. ಮನಸ್ಸಿನಿಂದ ಸ್ವಚ್ಛರಾಗಿರುವ ಇವರು ತಮ್ಮ ಮಾತುಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಇವರನ್ನು ಕಟ್ಟುಪಾಡಿನಲ್ಲಿ ಇಟ್ಟರೆ ಏನನ್ನೂ ಸಾಧಿಸಲಾಗದು. ಪ್ರೀತಿಯ ವಿಷಯದಲ್ಲಿ ತಮ್ಮ ಪ್ರೀತಿಯನ್ನು ಎಂದಿಗೂ ವ್ಯಕ್ತಪಡಿಸುವುದಿಲ್ಲ. ಹಾಸ್ಯದಲ್ಲಿ ಕೇಳಿದ ಮಾತುಗಳಿಂದಲೂ ಆಳವಾದ ಅರ್ಥವನ್ನು ಕಂಡುಕೊಳ್ಳುತ್ತಾರೆ ಮತ್ತು ಕೆಲವೊಮ್ಮೆ ಈ ಮಾತುಗಳೇ ಇವರಿಗೆ ತೊಂದರೆ ತಂದೊಡುತ್ತವೆ. ಇಪ್ಪತ್ತ ಮೂರು ಡಬ್ಲ್ಯೂ ಅಕ್ಷರದಿಂದ ಹೆಸರು ಆರಂಭವಾಗುವವರು ಸಂಕುಚಿತ ಮನಸ್ಸಿನವರಾಗಿರುತ್ತಾರೆ. ಒಂದೇ ರೀತಿಯ ಜೀವನವನ್ನು ಜೀವಿಸಲು ಇವರಿಗೆ ಬೇಸರವಾಗುವುದಿಲ್ಲ. ಇವರಲ್ಲಿ ಅಹಂಕಾರದ ಭಾವನೆ ತುಂಬಿಕೊಂಡಿರುತ್ತದೆ. ಇವರು ಎಲ್ಲಿರುತ್ತಾರೋ ಅಲ್ಲಿ ತಮ್ಮ ಮಾತನ್ನು ಜೋರಾಗಿ ಹೇಳಲು ಶುರು ಮಾಡುತ್ತಾರೆ. ಇದರಿಂದ ಎದುರಿಗಿರುವವರು ಇವರಿಂದ ದೂರ ಓಡಲು ಶುರು ಮಾಡುತ್ತಾರೆ. ಆದರೆ ಎಲ್ಲಾ ವಿಷಯಗಳಲ್ಲಿ ಯಶಸ್ಸು ಇವರನ್ನು ತಲುಪುತ್ತದೆ. ಪ್ರೀತಿಯ ವಿಷಯದಲ್ಲಿ ಇವರು ನಯವಾಗಿ ಮುಂದೆ ಸಾಗುತ್ತಾರೆ. ತೋರಿಕೆಯನ್ನು ಇವರಿಗೆ ಇಷ್ಟವಿಲ್ಲ ಮತ್ತು ತಮ್ಮ ಸಂಗಾತಿಯನ್ನೂ ಅವರ ನೈಜ ರೂಪದಲ್ಲೇ ಸ್ವೀಕರಿಸುತ್ತಾರೆ. ಇಪ್ಪತ್ನಾಲ್ಕು ಎಕ್ಸ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ಸ್ವಲ್ಪ ಭಿನ್ನ ಸ್ವಭಾವದವರಾಗಿರುತ್ತಾರೆ. ಎಲ್ಲದರಲ್ಲೂ ಪರಿಪೂರ್ಣರಾಗಿರುವ ಇವರು ಇಚ್ಛೆಯಿಲ್ಲದಿದ್ದರೂ ಕೋಪದ ಗುರಿಯಾಗುತ್ತಾರೆ. ಕೆಲಸವನ್ನು ತಡವಾಗಿ ಮಾಡುವುದು ಇವರಿಗೆ ಇಷ್ಟವಿಲ್ಲ. ತಕ್ಷಣವೇ ಮುಗಿಸಲು ಇವರು ನಂಬಿಕೆ ಇಡುತ್ತಾರೆ. ಇವರಿಗೆ ಒಂದೇ ವಿಷಯದಿಂದ ಬೇಗನೆ ಬೇಸರವಾಗುತ್ತದೆ. ತಾವು ಏನು ಮಾಡಲಿದ್ದೇವೆ ಎಂಬುದು ಇವರಿಗೆ ಗೊತ್ತಿರುವುದಿಲ್ಲ. ಪ್ರೀತಿಯ ವಿಷಯದಲ್ಲಿ ಫ್ಲರ್ಟ್ ಮಾಡುವುದು ಇವರಿಗೆ ತುಂಬಾ ಇಷ್ಟ. ಹಲವಾರು ಸಂಬಂಧಗಳನ್ನು ಒಟ್ಟಿಗೆ ನಿಭಾಯಿಸುವ ಧೈರ್ಯ ಇವರಲ್ಲಿದೆ. ವೈ ಅಕ್ಷರದಿಂದ ಹೆಸರು ಆರಂಭವಾಗುವವರು ಸಲಹೆ ಪಡೆದರೆ ಸರಿಯಾದ ಮಾರ್ಗವನ್ನು ತೋರಿಸುತ್ತಾರೆ. ಖರ್ಚಿಗೆ ಯೋಚಿಸದ ಇವರಿಗೆ ಒಳ್ಳೆಯ ಆಹಾರ ಸಿಕ್ಕರೆ ಯಾವಾಗಲೂ ಸಂತೋಷವಾಗಿರುತ್ತಾರೆ. ಆಕರ್ಷಕ ವ್ಯಕ್ತಿತ್ವದ ಒಡೆಯರಾದ ಇವರು ಜನರನ್ನು ದೂರದಿಂದಲೇ ಓದಿಬಿಡುತ್ತಾರೆ. ಇವರಿಗೆ ಹೆಚ್ಚು ಮಾತನಾಡುವುದು ಇಷ್ಟವಿಲ್ಲ. ಧನ ಸಂಪತ್ತು ಇವರಿಗೆ ಸಿಗುತ್ತದೆ, ಆದರೆ ಅದನ್ನು ಪಡೆಯಲು ಸಮಯ ಹಿಡಿಯುತ್ತದೆ. ಪ್ರೀತಿಯ ವಿಷಯದಲ್ಲಿ ತಮ್ಮ ಸಂಗಾತಿಯ ಯಾವ ಮಾತೂ ಇವರಿಗೆ ನೆನಪಿರುವುದಿಲ್ಲ. ಆದರೆ ಪ್ರಾಮಾಣಿಕ ಮನಸ್ಸು, ಮುಕ್ತ ಹೃದಯ ಮತ್ತು ರೊಮ್ಯಾಂಟಿಕ್ ಸ್ವಭಾವದಿಂದ ಇವರ ಎಲ್ಲಾ ತಪ್ಪುಗಳು ಕ್ಷಮಿಸಲ್ಪಡುತ್ತವೆ. ಇಪ್ಪತ್ತಾರು ಝೆಡ್ ಅಕ್ಷರದಿಂದ ಹೆಸರು ಆರಂಭವಾಗುವವರು ಇತರರೊಂದಿಗೆ ಬೇಗನೆ ಬೆರೆಯುತ್ತಾರೆ. ಗಂಭೀರ ಸ್ವಭಾವದವರಾಗಿದ್ದರೂ ತುಂಬಾ ಕೂಲ್ ಆದ ಸ್ಟೈಲ್ನಲ್ಲಿ ಎಲ್ಲಾ ಕೆಲಸಗಳನ್ನು ಮಾಡುತ್ತಾರೆ. ತಾವು ಮಾತನಾಡುವುದು ಸ್ಪಷ್ಟವಾಗಿರುತ್ತದೆ ಮತ್ತು ಜೀವನವನ್ನು ಎಂಜಾಯ್ ಮಾಡಲು ಇವರಿಗೆ ಗೊತ್ತು. ಸಿಗದ ವಿಷಯಗಳಿಗೆ ಗೋಳಾಡದೆ ಅದನ್ನು ಬಿಟ್ಟು ಮುಂದೆ ಸಾಗುವುದು ಇವರಿಗೆ ಇಷ್ಟ. ತೋರಿಕೆಯನ್ನು ಇವರಿಗೆ ಇಷ್ಟವಿಲ್ಲ. ಇವರ ಸರಳತೆಯನ್ನು ನೋಡಿ ಇವರನ್ನು ಮೂರ್ಖರು ಎಂದು ಭಾವಿಸುವುದು ದೊಡ್ಡ ತಪ್ಪು. ಸ್ವಭಾವದಿಂದ ರೊಮ್ಯಾಂಟಿಕ್ ಆಗಿರುವ ಇವರು ಯಾರಿಗಾದರೂ ಸುಲಭವಾಗಿ ಆಕರ್ಷಿತರಾಗುತ್ತಾರೆ. ತಮ್ಮ ಪ್ರೀತಿಯ ಎದುರು ಯಾರಿಗೂ ಇವರು ಮಹತ್ವ ಕೊಡುವುದಿಲ್ಲ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಧನ್ಯವಾದ.